ಎಲ್ರಿಗೂ ನಮಸ್ಕಾರ. ಇಂದಿನ ಸಂಚಿಕೆಗಳಲ್ಲಿ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳವರ ನುಡಿದಿರತಕ್ಕಂಥ ಮಾತುಗಳು ಯಾವ್ಯಾವ ರೀತಿ, ಇನ್ನೂ ಒಂದು ಕೆಲವೊಂದು ಪ್ರಶ್ನೆಗಳ ಮುಖಾಂತರ ನಾವು ಕಾಲಜ್ಞಾನ ವಿಚಾರಗಳನ್ನ ತಮಗೆ ತಿಳಿಸ್ತಾ ಹೋಗ್ತಾ ಇರ್ತೀವಿ. ಪ್ರಕೃತಿಯಲ್ಲಿ ಆಗು ಹೋಗುಗಳು, ಕಾಲಜ್ಞಾನದಲ್ಲಿ ಬರೆದಿರ್ತಕ್ಕಂಥ ಪ್ರಶ್ನೆಗಳು ಯಾವ ರೀತಿ ಸಂಭವಿಸುತ್ತೆ ಅಂತ ಪ್ರಶ್ನೆಯನ್ನ ನಾವು ಕೇಳೋದಕ್ಕೆ ಮುಂದಾಗಿದ್ದೀವಿ. ನಮಸ್ಕಾರ. ಇವತ್ತು ನಮ್ಮಗಳಲ್ಲಿ ಒಂದು ಕಾಲಜ್ಞಾನ ಹೊತ್ತ ಹೊತ್ತ ಒಂದು ಪ್ರಶ್ನೆಗಳನ್ನ ಮೂಡಿ ಬರ್ತಿರುತ್ತೆ. ವೀರವಸಂತರಾಯರು ಬರ್ತಕ್ಕಂಥ ಕಾಲಕ್ಕೆ ಜಲಪ್ರಳಯ, ವೀರವಸಂತರಾಯರು ಬರ್ತಕ್ಕಂಥ ಕಾಲಕ್ಕೆ ಜಲಪ್ರಳಯ, ಮತ್ತೆ ಮುಳುಗೋಗಿರ್ತಕ್ಕಂಥ ದ್ವಾರಕ, ನೀರಲ್ಲಿ ಮುಳುಗೋಗಿರ್ತಕ್ಕಂಥ ದ್ವಾರಕ ಮೇಲೆದ್ದು ಬರುತ್ತದೆ ಅಂತ ಹೇಳಿದ ಮಾತಕ್ಕಂಥದ್ದು ನಾವು ಕೇಳಿ ಬರ್ತಿದ್ದೀರಿ. ಅದು ಎಷ್ಟೋ ಸಾವಿರಾರು ವರ್ಷಗಳಿಂದ ಮುಳುಗೋಗಿರ್ತಕ್ಕಂಥ ದ್ವಾರಕ, ಅದು ಮತ್ತೆ ತಲೆ ಎತ್ತಿ ನಿಲ್ಲುತ್ತದೆ ಅಂತಲೂ ಕೂಡ ಹೇಳಿದ್ದಾರೆ. ತಲೆ ಎತ್ತಿ ನಿಲ್ಲುತ್ತದೆ ಅಂತಲೂ ಕೂಡ ಹೇಳಿದರೆ ಅದು ಯಾವ ರೀತಿ ಸಾಧ್ಯ? ಎಷ್ಟೋ ಆಳದಲ್ಲಿ ಸಮುದ್ರದಲ್ಲಿ ಒಳಗಡೆ ಮುಳುಗೋಗಿರ್ತಕ್ಕಂಥ ದ್ವಾರಕ, ಅದನ್ನ ಕಂಡುಹಿಡಿಯೋಕೆ ಸುಮಾರು ವರ್ಷಗಳು ಕೂಡ ತಗೊಂಡ್ರು ನಮ್ಮ ವಿಜ್ಞಾನಿಗಳಾಗಿರ್ತಕ್ಕಂಥವ್ರು. ಹಾಗಾದ್ರೆ ಆ ದ್ವಾರಕ ಅಂತಕ್ಕಂಥದ್ದು ಏನಿದೆಯೋ ಆ ನೀರಿಂದ ಮೇಲೆ ಯಾರಾದ್ರೂ ಎತ್ಕೊಂಡ್ಬಂದಿರ್ತಾರೋ ಅಥವಾ ತಾನಾಗಿ ಎದ್ದು ಬರುತ್ತೋ ಅಂತಕ್ಕಂಥ ಪ್ರಶ್ನೆಗಳು ನಮಗೆ ಮೂಡ್ ಬರ್ತಿದೆ. ಅಥವಾ ಕೆಲವರು ಇನ್ನೊಬ್ರು ಏನಿರ್ತಾರೆ, ಅದೇ ರೀತಿ ದ್ವಾರಕವನ್ನ ಮತ್ತೊಬ್ರು ಕಟ್ಟಿಸ್ತಾರೆ ಭೂಮಿ ಮೇಲೆ ಅಂತಾನು ಕೂಡ ವಿಚಿತ್ರ ವಿಚಿತ್ರವಾಗಿರ್ತಕ್ಕಂಥ ಪ್ರಶ್ನೆಗಳು, ವಿಚಿತ್ರವಾಗಿರ್ತಕ್ಕಂಥ ಉತ್ತರಗಳು ಕೂಡ ನಮಗೆ ಬರ್ತಿದೆ. ಅದರಲ್ಲಿ ಯಾವುದು ಸರಿ ಯಾವುದು ತಪ್ಪು? ದ್ವಾರಕಾ ಅಂತಕ್ಕಂಥದ್ದು ವೀರವಸಂತರಾಯರು ಬರ್ತಕ್ಕಂಥ ಕಾಲಕ್ಕೆ ದ್ವಾರಕಾ ಅಂತಕ್ಕಂಥದ್ದು ಮೇಲೆ ಬರ್ತದ, ಜಲಪ್ರಳಯ ಆಗ್ತವ? ಈಗಿನ ಕಾಲಕ್ಕೆ ನಾವು ನೋಡ್ತಾ ಇದ್ರೆ ನೀರೇ ಗತಿ ಇಲ್ಲ. ಸಾವಿರಾರು ಅಡಿ ಬೋರ್ವೆಲ್ಗಳನ್ನ ಕೊರ್ಸಿದ್ರು ಕೂಡ ನೀರ್ ಬರ್ತಿಲ್ಲ. ಜಲಪ್ರಳಯ ಯಾವ ರೀತಿ ಆಗುತ್ತೆ, ದ್ವಾರಕಾ ಅಂತಕ್ಕಂಥದ್ ಮೇಲೆ ಯಾವ ರೀತಿ ಎದ್ದು ಬರುತ್ತೆ ಅಂತಕ್ಕಂಥದ್ದು ತಿಳ್ಕೊಂತಕ್ಕಂಥ ಕುತೂಹಲ ನಮಗಳಿಗಿದೆ, ನಮ್ಮ ವೀಕ್ಷಕರಿಗೂ ಇದೆ ಅಂತ ನಾವು ಬಯಸ್ತಾ ಈ ಪ್ರಶ್ನೆಗಳನ್ನ ತಮ್ಮಗಳು ಮುಂದೆ ಇಟ್ಟಿದ್ವಿ. ತಮ್ಮಗಳಿಗೆ ಈ ಉತ್ತರ ತಮ್ಮಗಳ ಬಾಯಲ್ಲಿ ಏನ್ ಹೇಳ್ತದೆ, ನಿಮ್ಮ ಅನುಭವದ ಮುಖಾಂತರ ಏನ್ ಹೇಳಕ್ಕೆ ನೀವು ಇಷ್ಟಪಡ್ತೀರಾ?
ತುಂಬಾ ಬಹಳಷ್ಟು ಜನ ವೀಕ್ಷಕ ಬಂಧುಗಳಲ್ಲಿ ಇರ್ತಕ್ಕಂಥ ಪ್ರಶ್ನೆಗಳಿಗೆ ಸರಿಯಾದ ಒಂದು ಸಮಾಧಾನ ಸಿಗ್ತಕ್ಕಂಥ ಪ್ರಶ್ನೆಗಳನ್ನ ನೀವು ಮಾಡಿದಿರಿ. ನಿಜಕ್ಕೂ ಕೂಡ ಎಲ್ಲ ವೀಕ್ಷಕರ ಬಂಧುಗಳ ಮುಂದೆ ನಾವು ಹೋಗಿ ಕುತ್ಕೊಂಡು ಹೇಳಕ್ಕಾಗಲ್ಲ, ಈ ಒಂದು ವಿಡಿಯೋವನ್ನು ನೋಡೋದ್ರ ಮುಖಾಂತರ ಅವರ ಅನುಮಾನಗಳು ನಿವಾರಣೆ ಆಗೋದಕ್ಕೆ ದಾರಿ ಆಗುತ್ತೆ.
ಸಾಧ್ಯ ಇಲ್ಲ.
ಅದಕ್ಕೆ ಬಹಳಷ್ಟು ಸಮರ್ಪಕವಾದ ಒಂದು ಉದಾಹರಣೆಗಳನ್ನ ಹೇಳ್ತಾ ಹೋಗ್ಬೋದು. ಅಂತಂತಂದ್ರೆ, ಈ ಭೂಮಿಯಲ್ಲಿ ಒಂದಷ್ಟು ಬೆಳವಣಿಗೆಗಳಾಗ್ತಾ ಇದೆ. ಏನಾಗ್ತಾ ಇದೆ? ಉತ್ತರ ಧ್ರುವ, ದಕ್ಷಿಣ ಧ್ರುವ, ಎರಡು ಧ್ರುವ ಪ್ರದೇಶಗಳು ಇದೆ. North pole and south pole ಅಂತ ಕರೀತಾರೆ. ಉತ್ತರ ಧ್ರುವ, ದಕ್ಷಿಣ ಧ್ರುವ ಅಂತ ಕರೀತಾರೆ.
ದಕ್ಷಿಣ ಧ್ರುವ.
ಉತ್ತರ ಧ್ರುವ ಮತ್ತು ದಕ್ಷಿಣ ಧ್ರುವದಲ್ಲಿ ಅಯಸ್ಕಾಂತೀಯ ಧ್ರುವಗಳಿರೋದು, ಮ್ಯಾಗ್ನೆಟಿಕ್ ಪೋಲ್ಸ್ ಅಂತ ಕರೀತಾರೆ.
ಹ್ಮ್. ಹೌದು.
ಅಯಸ್ಕಾಂತೀಯ ಧ್ರುವಗಳು. ಅಯಸ್ಕಾಂತೀಯ ಧ್ರುವಗಳು ಮನುಷ್ಯನ ಪ್ರಕೃತಿಯ ಮೇಲಿನ ದೌರ್ಜನ್ಯ ದಬ್ಬಾಳಿಕೆಗಳು, ಭೂಮಿಯನ್ನ ಹಾಳುಗೆಡವಿರ್ತಕ್ಕಂಥದ್ದು, ಭೂಮಿಯಲ್ಲಿ ಅಣುಸ್ಫೋಟಗಳನ್ನ ಮಾಡ್ತಿರ್ತಕ್ಕಂಥದ್ದು, ಭೂಮಿಯನ್ನ ಖನಿಜಗಳಿಗಾಗಿ ಮತ್ತೊಂದು ಮಗದೊಂದಕ್ಕಾಗಿ ಭೂಮಿಯನ್ನು ಕೊರೀತಾ ಇರ್ತಕ್ಕಂಥದ್ದು, ನೀರಿಗಾಗಿ ಭೂಮಿಯನ್ನ ರಂಧ್ರಗಳು ಮಾಡಿ ಬಿಸಾಕಿರ್ತಕ್ಕಂಥದ್ದು, ಪೆಟ್ರೋಲ್ಗಾಗಿ ಭೂಮಿಯನ್ನ ಹಾಳು ಮಾಡಿರ್ತಕ್ಕಂಥದ್ದು, ಕಲ್ಲಿದ್ದಲಿಗಾಗಿ ಹಾಳು ಮಾಡಿರ್ತಕ್ಕಂಥದ್ದು, ಇವೆಲ್ಲದರ ಕಾರಣದಿಂದ ಭೂಗರ್ಭ ಡ್ಯಾಮೇಜ್ ಆಗಿದೆ, ಹೊಡೆತಕ್ಕೆ ಸಿಕ್ಕಾಕೊಂಡಿದೆ.
ಹ್ಮ್. ಆಗ್ಬಿಟ್ಟಿದೆ, ಹ್ಮ್.
ಆ ಹೊಡೆತಕ್ಕೆ ಸಿಕ್ಕಾಕೊಂಡ್ರ ಈ ಕಾರಣದಿಂದಾಗಿ ಉತ್ತರ ಮತ್ತು ದಕ್ಷಿಣ ಧ್ರುವದಲ್ಲಿರ್ತಕ್ಕಂಥ ಅಯಸ್ಕಾಂತೀಯ ಧ್ರುವಗಳಿಗೆ ಪೆಟ್ಟು ಬಿದ್ದಿದೆ.
ಹ್ಮ್.
ಎಷ್ಟೋ ಆಳಕ್ಕೆ ಭೂಮಿಯನ್ನ ಅಗದು ಬಗದು ತೆಗೆದು ಭೂಮಿಯ ಇದನ್ನ ಶೇಕ್ ಮಾಡಿಟ್ಟಿದ್ದೀವಿ. ನಮಗೆಲ್ಲ ನಾವೇ ಆಯ್ತು ಅಂತಂದ್ರೆ ಸುಮ್ಮನೆ ಹಿಂಗ್ ಕೆರೆದ್ರೆ ಆಹಾ ಇನ್ ಸ್ವಲ್ಪ ಹಂಗನ್ನೋ, ಇನ್ನೊಂದ್ ಸ್ವಲ್ಪ ಹಂಗ್ ಕೆರೆಯಪ್ಪ ಬಹಳ ಮಜಾ ಐತೆ ಅಂತೀರ.
ಹ್ಮ್. ಹೌದು. ಹ್ಮ್.
ನೀವು ಕೆರೆದ್ರೆ ಮಜಾ ಸಿಗ್ತದೆ.
ಹೌದು.
ಸೂಜಿ ತಗೊಂಡು ಚುಚ್ಚಿದ್ರೆ ಅಯ್ಯೋ ನಿನ್ ಮಕ್ಕೆ ತೆಗಿಯ ತೆಗಿಯ ಅಂತೀರ, ತೆಗಿಸ್ತೀವಿ.
ಹೌದು.
ಅಲ್ಲಿಗೆ ನೋವಾತೈತೆ ಅಂತೀರ.
ಹ್ಮ್.
ಚಾಕು ಹಾಕಿ ತಿವಿದ್ಬಿಟ್ರೆ ಸತ್ತೇ ಹೋಗ್ಬಿಡ್ತೀವಿ.
ಸತ್ತೇ ಹೋಗ್ತೀವಿ.
ಇವತ್ತು ಮನುಷ್ಯ ನಾಗರಿಕತೆ ಅಭಿವೃದ್ಧಿಯ ಹೆಸರಲ್ಲಿ ಭೂತಾಯಿಯ ಗರ್ಭವನ್ನ ಕೊಲೆ ಮಾಡ್ತಾ ಇದ್ದಾನೆ, ಚಾಕು ತಿವಿತಾ ಇದ್ದಾನೆ.
ಹ್ಮ್.
ಅದರಿಂದ ಉತ್ತರ ಮತ್ತು ದಕ್ಷಿಣ ಧ್ರುವದಲ್ಲಿ ಡ್ಯಾಮೇಜ್ ಆಗ್ತಾ ಇದೆ.
ಹಾ.
ಅಯಸ್ಕಾಂತೀಯ ವಲಯಗಳು ಏಟು ತಿಂತಾ ಇದ್ದಾವೆ. ಈ ತರ ಇದ್ದಂತಹ ಭೂಮಿ ಈಗ ಈ ತರ ಓರೆ ಆಗ್ತಾ ಇದೆ, ಈ ತರ ಓರೆ ಆಗ್ತಾ ಇದೆ, ವಾಲ್ತಾ ಇದೆ.
ಅಂದ್ರೆ ವಾಲ್ತಿದೆ ಅಂತ ನಮ್ಮ ನಮ್ಮ ಆಡು ಭಾಷೆಯಲ್ಲಿ.
ಆ ವಾಲ್ತಾ ಇರೋ ಕಾರಣದಿಂದ ಏನಾಗ್ತಿದೆ, ನೀರಿರೋ ಪ್ರದೇಶ ನೀರಿಲ್ಲದ ಪ್ರದೇಶದ ಕಡೆಗೆ ಬರುತ್ತೆ.
ಹ್ಮ್.
ಅಂದ್ರೆ ಸಮುದ್ರ ಇದ್ದ ಜಾಗವನ್ನ ಬದಲಾಯಿಸ್ಕೊಳ್ಳುತ್ತೆ, ಅದು ಅನ್ಬ್ಯಾಲೆನ್ಸ್ ಆಗುತ್ತೆ.
ಅನ್ಬ್ಯಾಲೆನ್ಸ್ ಆಗುತ್ತೆ. ಹಾ. ಹ್ಮ್.
ಅದು ಸುನಾಮಿಗಳಿಗೆ ಕಾರಣ ಆಗ್ಬೋದು, ಚಂಡಮಾರುತಗಳಿಗೆ ದಾರಿ ಆಗ್ಬೋದು.
ಹ್ಮ್. ಹ್ಮ್.
ಮುಂದಿನ ದಿನಗಳಲ್ಲಿ ಮ್ಯಾಗ್ನೆಟಿಕ್ ಪೋಲ್ಸು ಏನಾದರೂ ತುಂಬಾ ವೀಕ್ ಆಗೋಗಿ ಅಯಸ್ಕಾಂತೀಯ ಧ್ರುವಗಳು ಏನಾದ್ರೂ ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಸಮುದ್ರ ಇರೋ ಜಾಗ ಭೂಮಿಗೆ ಬರ್ತದೆ, ಭೂಮಿ ಸಮುದ್ರ ಇರೋ ಜಾಗ ಕೊಟ್ಟೋಗ್ತದೆ. ಅಂದ್ರೆ ನೀರು ಶಿಫ್ಟ್ ಆಗುತ್ತದೆ.
ಆ ಕಡೆಯಿಂದ ಈ ಕಡೆ ಆಗುತ್ತೆ, ಈ ಕಡೆ ಆ ಕಡೆ ಆಗುತ್ತೆ.
ಈಗ ಆ ಸಾಧ್ಯತೆಗಳು ಹೆಚ್ಚು ಕಡಿಮೆ ಕಡಿಮೆ ಇದೆ, ಆ ಸಾಧ್ಯತೆಗಳು ಕಡಿಮೆ ಇದೆ.
ಆ ಸಾಧ್ಯತೆ ಕಮ್ಮಿ.
ಆ ಕಡಿಮೆ ಇರೋದ್ರಿಂದಾನೇ ಕಾಲಜ್ಞಾನಿಗಳು ಹೇಳಿರೋದು, ಪೆನು ತುಫಾನುಲಕ್ಕೂ ಭೂಕಂಪಾಲಕ್ಕೂ, ಬ್ರಹ್ಮೇಂದ್ರ ಸ್ವಾಮಿಗಳು ಪೆನು ತುಫಾನುಲಕ್ಕೂ ಭೂಕಂಪಾಲಕ್ಕೂ ಧರಣಿ ದದ್ದರಲಿ ಪೈಯೇನು, ಭೂಮಿ ಅಳ್ಳಾಡೋಗ್ತದೆ.
ಹ್ಮ್. ಹ್ಮ್.
ಮತ ಕಲಹಾಲಕ್ಕೂ ಕುಲ ವೈರಾಲಕ್ಕೂ ನೆತ್ತುಟೇರುಲೇ ಪಾರೇನು, ಮತ ಕಲಹಗಳಿಗೆ ಕುಲ ವೈರಗಳಿಗೆ ರಕ್ತದ ಕೋಡಿಯೇ ಹರಿಯತ್ತೆ ಅಂತ ಬರೆದ್ಬಿಟ್ರು.
ಹ್ಮ್.
ಇಷ್ಟಾಗತ್ತೆ ಅಂತ ಹೇಳಿದ್ದಾರೆ ಹೊರತು ಭೂಮಿಯೇ ವಿನಾಶ ಆಗೋಗ್ತದೆ ಅಂತ ಹೇಳಿಲ್ಲ.
ಹೇಳಿಲ್ಲ.
ಅಂದ್ರೆ ಇನ್ನೂ ಭೂಮಿ ಒಂದಷ್ಟು 1000 ಚಿಲ್ಲರೆ ವರ್ಷ ಚೆನ್ನಾಗಿರುತ್ತೆ ಅನ್ನೋದಂತೂ ಗ್ಯಾರಂಟಿ.
ಹ್ಮ್. ಗ್ಯಾರಂಟಿ. ಹಾಗಿದ್ರೆ ದ್ವಾರಕಾ ಎದ್ದು ಬರುತ್ತಾ?
ದ್ವಾರಕಾ ಎದ್ದು ಬರುತ್ತೆ ಅನ್ನೋದಕ್ಕೆ 2013ರಲ್ಲಿ ಪಾಕಿಸ್ತಾನದ ಸಮೀಪದ ಸಮುದ್ರದ ತೀರದಲ್ಲಿ ಮೊನ್ನೆ ಒಂದು ಭೂಮಿ ಮೇಲಕ್ಕೆ ಎದ್ದೊಳ್ತು.
ಹ್ಮ್.
ಎದ್ದಿರೋ ಭೂಮಿಯನ್ನ ಫೋಟೋಗಳಿದೆ, ಅದನ್ನ ಆಮೇಲೆ ನಮ್ಮ ವಿಡಿಯೋದಲ್ಲಿ ಹಾಕಿ ಜನಗಳಿಗೆ ತೋರಿಸಿ ನೋಡ್ಲಿ.
ಹ್ಮ್.
ಅದರಲ್ಲಿ ಭೂಮಿ ಮೇಲಕ್ಕೆ ಬಂದಿದೆ, 22 ಮೀಟರ್ ಎತ್ತರಕ್ಕೆ ಮೇಲಕ್ಕೆ ಬಂದಿದೆ.
ಹ್ಮ್
22 ಮೀಟರ್ ಎತ್ತರಕ್ಕೆ ಮೇಲಕ್ಕೆ ಬಂದಿದೆ ಭೂಮಿ. ಆ ಭೂಮಿಯ ಪಕ್ಕಕ್ಕೆ ಬೋಟ್ಗಳಲ್ಲಿ ಹೋಗಿ ಜನ ಬೋಟನ್ನ ಆ ಭೂಮಿಯ ದಂಡೆಯಲ್ಲಿ ನಿಲ್ಲಿಸಿ ಆ ಸಮುದ್ರದಿಂದ ಮೇಲಕ್ಕೆ ಬಂದಿರತಕ್ಕಂಥ ಭೂಮಿಯನ್ನ ಸುತ್ತಾಕೊಂಡು ಬರ್ತಾ ಇದ್ದಾರೆ.
ಬರ್ತಾ ಇದೆ.
ಟೂರಿಸಂ ಪ್ಲೇಸ್ ಆಗೋಗ್ಬಿಟ್ಟಿದೆ ಅದು.
ಹ್ಮ್
ಆ ಗುಡ್ಡ ನೋಡ್ಕೊಂಡ್ ಬರೋದು. ಅಂದ್ರೆ ಮುಂದಿನ ದಿನಗಳಲ್ಲಿ ಸಮುದ್ರದಿಂದ ಭೂಭಾಗ ಮೇಲೆ ಬರ್ತಕ್ಕಂಥದ್ದು ಗ್ಯಾರಂಟಿ, ಸಂಶಯ ಇಲ್ಲ.
ಸಂಶಯ ಇಲ್ಲ, ಆಯ್ತು.
ಅದರ ಬಗ್ಗೆ ಬೇಕಾದಷ್ಟು ಇದೊಂದೇ ನಾವು ಹೇಳ್ತಾ ಇದ್ದೀವಿ.
ಹ್ಮ್
ನಾವಿವತ್ತು ದ್ವಾರಕಾ ನಗರ ಮತ್ತೆ ಮೇಲೆ ಬರುವತ್ತಾ ಅಂತಕ್ಕಂಥದ್ದು, ಅಟ್ಲಾಂಟಿಸ್ ಅಂತಕ್ಕಂಥ ಒಂದು ಅತ್ಯಂತ ಮುಂದುವರೆದ ಒಂದು ನಾಗರಿಕತೆಯ ನಗರ ಮುಳುಗೋಗಿರ್ತಕ್ಕಂಥದ್ದು ಸತ್ಯ.
ಹ್ಮ್
ಈಗಿನ ನಾಗರಿಕತೆಗಂತಲೂ ಡಬ್ಬಲ್ ತಂತ್ರಜ್ಞಾನ ಇದ್ದಂತ ನಗರ ಮುಳುಗೋಗಿದ್ದಿದ್ದು ನಿಜ. ಅಟ್ಲಾಂಟಿಸ್ ನಗರ ಕೂಡ ಮೇಲ್ ಬರ್ತದೆ, ಅದರ ಕುರುಹುಗಳು ಸಿಗ್ತಾ ಇದ್ದಾವೆ ಅಂತ ಇವತ್ತು ವಿಜ್ಞಾನಿಗಳು ಹೇಳ್ತಾ ಇದ್ದಾರೆ. ಆ ರಾಮ ಸೇತು ಏನಿದೆ ಅದು ಕೂಡ ನಮ್ಗೆ ಇವತ್ತು ಮಾಹಿತಿ ಲಭ್ಯ ಆಗ್ತಾ ಇದೆ.
ಹಾ, ಆಗ್ತಾ ಇದೆ,
ದ್ವಾರಕಾ ಮುಳುಗೋಗಿರ್ತಕ್ಕಂಥ ಇದರ ಮಾಹಿತಿಗಳು ನಮ್ಗೆ ಸಂಬಂಧಪಟ್ಟಂತ ಈ ಇಲಾಖೆಗಳ ಇವರು ತಿಳಿಸ್ತಾ ಇದ್ದಾರೆ.
ಲಭ್ಯ ಆಗ್ತದೆ. ಹೌದು
ಇತ್ತೀಚಿನ ದಿನಗಳಲ್ಲಿ ಪ್ರಧಾನಿಗಳು ಒಂದು ಆಳದ ಸಮುದ್ರದಲ್ಲಿ ಇಳಿದೋಗಿ ಅಲ್ಲಿ ಧ್ಯಾನ ಮಾಡಿ ಬಂದಿದ್ದಾರೆ.
ಹೌದು.
ಇವೆಲ್ಲ ಇದೆ, ಇವೆಲ್ಲ ಸುಳ್ಳಲ್ಲ, ಇವೆಲ್ಲ ನಿಜ.
ಹಾಗಿದ್ರೆ
ಆದ್ರೆ ಭೂಭಾಗ ಭೂಮಿಯ ಮೇಲೆ ಬರ್ತಕ್ಕಂಥದ್ದು ಕೂಡ ಹತ್ತಿರದಲ್ಲಿ ಇವೆಲ್ಲ ಘಟನೆಗಳು ಸಂಭವಿಸುತ್ತೆ,
ಹಾಗಿದ್ರೆ ಸಂಶಯವೇ ಬೇಡ, ದ್ವಾರಕ ಮೇಲ್ ಬರುತ್ತೆ ಅಂತ ಖಚಿತವಾಗಿ ಕಾಲಜ್ಞಾನ ನುಡಿದಂತೆ ಆ ಮಾತು ಖಚಿತವಾಗಿ ನಡೆದೇ ನಡೆಯುತ್ತೆ.
ಬರುತ್ತೆ, ಆಗುತ್ತೆ, ಆಗತ್ತೆ, ಆಗುತ್ತೆ.
ಅದ್ಭುತವಾಗಿರ್ತಕ್ಕಂಥ ಉತ್ತರನ ನಮಗೆ ತಿಳಿಸ್ಕೊಟ್ರಿ ಗುರುದೇವ್. ತಮ್ಗಳಿಗೆ ನಮಸ್ಕಾರ ಮಾಡ್ತಾ ತಮ್ಮಗಳು ಇವತ್ತು ನೋಡಿ, ಇವತ್ತು ಗುರುದೇವ್ ಗುರುಗಳು ಎಷ್ಟು ಸರಾಗವಾಗಿ ನಮಗೆ ತಲೆಗೆ ಹೋಗುವ ಹಾಗೆ ದ್ವಾರಕ ಮೇಲೆ ತಲೆ ಎತ್ತಿ ನಿಲ್ಲುತ್ತದೆ ಅಂತ ಕಾಲಜ್ಞಾನದಲ್ಲಿ ನುಡಿದಿದ್ರು. ಯಾವ ರೀತಿ ಎತ್ತು ನಿಲ್ಲುತ್ತದೆ ಅಂತ ಸರಾಗವಾಗಿ ನಮಗೆ ತಿಳಿಸ್ಕೊಟ್ರು. ಇಷ್ಟನ್ನ ಹೇಳ್ತಾ ಇವತ್ತಿನ ಮಾತನ್ನ ಮುಗಿಸ್ತಾ ಇದೀವಿ. ನಮಸ್ಕಾರ.